Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಇಷ್ಟು ದಿನ ಒಂದು ನನಗೆ ಸ್ಪೈಸಸ್ಸು, ಗ್ರಾಸರೀಸು ಎಲ್ಲ ಒಂದೇ ಇದರಲ್ಲಿ ಬೇಕಾಗಿತ್ತು. ನಾನು ಆ ಕಡೆ ಈ ಕಡೆ ಎಲ್ಲನೂ ತಿರುಗ್ತಾ ಇದ್ದೆ. ಸೊ ಈ ಕಡೆ ಮಸಾಲೆ ಡಬ್ಬ ಇಟ್ಟಿದ್ದೆ, ಅಲ್ಲೊಂದು ಸ್ವಲ್ಪ ಕಡಲೆ ಬೀಜ, ಕಡಲೆ ಪಪ್ಪು ಎಲ್ಲ ಆ ಕಡೆ ಒಂದು ಸ್ವಲ್ಪ ಇಟ್ಟಿದ್ದೆ, ಒಂದು ಸ್ವಲ್ಪ ಗ್ರಾಸರೀಸ್ ಈ ಕಡೆ ಸ್ವಲ್ಪ ಇಟ್ಕೊಂಡಿದ್ದೆ. ಇಲ್ಲಿ ಏನಂದರೆ ಬರೀ ಸಾಸಿವೆ, ಜೀರಿಗೆ ಆ ಥರದ್ದು ಮತ್ತು ಸಕ್ಕರೆ, ಟೀ ಪುಡಿ ಅಷ್ಟೇ ಈ ಒಂದು ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೆ, ಒಂದೇ ಇದ್ದಿದ್ದು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೆ, ನನಗೆ ಬೆಳಗ್ಗೆ ಟೈಮ್ ಅಡುಗೆ ಮಾಡಬೇಕಾದ್ರೆ ಅಲ್ಲಿ ಹೋಗಿ ತರಬೇಕು, ಈ ಕಡೆ ಮತ್ತೆ ತಿರುಗಬೇಕು, ಹಿಂಗೆ ತಿರುಗಬೇಕು. ಸೊ ಈ ಸರ್ಕಸ್ ಮಾಡೋಷ್ಟ್ರಲ್ಲೇ ನನಗೆ ಅರ್ಧ ಎನರ್ಜಿ ಹೋಗ್ಬಿಡೋದು. ಈ ಸರ್ಕಸ್ ಇನ್ನು ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ. ಹಿಂಗೆ ಹಿಂಗೆ ತಿರುಗ್ತೀನಿ, ಮತ್ತು ಹಿಂಗೆ ತಿರುಗೋದು, ಮತ್ತು ಅಲ್ಲಿ ಬರೋದು, ಇಲ್ಲಿ ಬರೋದು, ಇದೇ ಅರ್ಧ ದೊಡ್ಡ ಸಾಹಸ ಆಗ್ಬಿಡೋದು. ಅದಕ್ಕೆ ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಏನಾದರೂ ಈ ಥರ ತೊಗೋಬೇಕು ಅಂತ. ಫೈನಲಿ ಇದು ತೊಗೊಂಡೆ ನೋಡಿ. ಎಲ್ಲ ಗ್ರಾಸರಿ ಒಂದರಲ್ಲೇ ನನಗೆ ಸಿಕ್ಕಿದೆ. ಸೊ ಆಮೇಲೆ ಶೆಲ್ಫಲ್ಲಿ ಬಂದ್ಬಿಟ್ಟು ಮೇನ್ ಎಣ್ಣೆ ಇಟ್ಕೊಂಡಿದ್ದೀನಿ, ತೊಗರಿಬೇಳೆ, ಹಾಗೆ ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಈ ಥರದ್ದು ಇಟ್ಕೊಂಡಿದ್ದೀನಿ. ಹಾಗೆಯೇ ಸೆಕೆಂಡ್ ರೋಗೆ ಬಂದರೆ ಇಲ್ಲಿ ಬಂದುಬಿಟ್ಟು ನಾನು ಕಡಲೆ ಬೀಜ, ಕಡಲೆಪಪ್ಪು, ಕಾಫಿ ಪುಡಿ, ಟೀ ಪುಡಿ, ಉಪ್ಪು ಈ ಥರ ಇಟ್ಕೊಂಡಿದ್ದೀನಿ. ಆ್ಯಂಡ್ ಥರ್ಡ್ ರೋಗೆ ಬಂತು ಅಂದರೆ ಇಲ್ಲಿ ಸಾಸಿವೆ, ಜೀರಿಗೆ, ಮೆಂತ್ಯ ಮತ್ತು ಮೆಣಸು, ಅರಿಶಿನ ಈ ರೀತಿ ಎಲ್ಲನೂ ಏನು ಬೇಕೋ ಅದನ್ನು ಇಟ್ಟಿದ್ದೀನಿ. ಮತ್ತು ಈ ಕೆಳಗಡೆ ರೋದಲ್ಲಿ ಕಲ್ಲುಪ್ಪು, ಪುಡಿ ಉಪ್ಪು ಇದನ್ನು ತೊಗೊಂಡು ಜಾಡಿಯಲ್ಲಿ, ಉಪ್ಪಿನ ಜಾಡಿಯಲ್ಲಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಎಕ್ಸ್ಟ್ರಾ ಐಟಮ್ಸ್ ಏನಿದೆ ಅದನ್ನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಸ್ಟ್ಯಾಂಡಲ್ಲಿ ಕೂಡ ಸ್ವಲ್ಪ ಒಂದು ಮನಿ ಪ್ಲ್ಯಾಂಟ್ ಎಲ್ಲ ಇಟ್ಕೊಂಡು ಈ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂಥರ ಚೆನ್ನಾಗಿ ಕಾಣ್ತಿದೆ ಅಡುಗೆ ಮನೆ ಕೂಡ. ನಮ್ಮಂಥ ನಾನ್ ಮಾಡ್ಯುಲರ್ ಕಿಚನ್ ಇರೋರಿಗೆ ಇದಂತೂ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ, ನೋಡೋಕ್ಕೂ ಲುಕ್ಕಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ನಮಗೂ ಕೂಡ ಈಸಿಯಾಗಿ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡಿರೋದ್ರಿಂದ ಜಿಡ್ಡು ಆಗ್ಬೋದು ಅಂತ ಅನಿಸುತ್ತೆ, ಬಟ್ ಅವಾಗವಾಗ ನಾವು ಕ್ಲೀನ್ ಮಾಡ್ಕೋತಾ ಇದ್ರೆ ಏನೂ ಅನ್ಸೋದಿಲ್ಲ. ಇದು ಕೆಳಗಡೆ ಪೇಪರ್ ಕೂಡ ಹಾಕೋಷ್ಟು ಏನಿಲ್ಲ. ಅವಾಗವಾಗ ನಾವು ಇದನ್ನು, ಯಾಕಂದರೆ ಅದು ಮರದ್ದಾಗಿರೋದ್ರಿಂದ ಧೂಳು ಏನಾದರೂ ಇದ್ದಾಗ ಒರೆಸ್ಕೋಬೋದು, ಏನು ಪ್ರಾಬ್ಲಮ್ ಇರಲ್ಲ, ಅದು ಈಸಿಲಿ ಮೇಂಟೈನ್ ಮಾಡ್ಬೋದು. ಹಾಗಾಗಿ ಇದಂತೂ ನಮಗೆ ಬೆಸ್ಟ್ ಆಪ್ಷನ್ ಅಂತ ಅನ್ನಿಸ್ತು. ಸೊ ನಿಮಗೆ ನಾನು ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ವಿಷಯ ಅಂತಂದರೆ, ಲಾಸ್ಟ್ ವೀಕು ನಾನೇನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ವಿನಯ್ ರಿಸಲ್ಟ್ ಬಗ್ಗೆ, ಸುಮಾರು ಜನ ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರಿ. ಸ್ವಲ್ಪ ವಿನಯ್ಗೆ ಬ್ಲೆಸ್ಸಿಂಗ್ಸ್ ಮಾಡಿದ್ರಿ, ಕಂಗ್ರ್ಯಾಟ್ಸ್ ಹೇಳಿದ್ರಿ. ಸೊ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you so much. ಇದೇ ಥರ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಮನೆ ಸೋರೋದ್ರ ಬಗ್ಗೆ ಒಂದಷ್ಟು ಕಮೆಂಟ್ಸ್ ಹೇಳಿದ್ರಿ. ಸೊ ಅದನ್ನು ಕೂಡ ನೋಡೋಣ ನೆಕ್ಸ್ಟು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಅದು ಕೂಡ ಇನ್ನೂ ಪ್ಲ್ಯಾನ್ ಮಾಡಲಿಲ್ಲ ಸದ್ಯಕ್ಕೆ. ಇವಾಗ ಇನ್ನೂ ಸ್ವಲ್ಪ ಬಿಸಿಲಿರೋದ್ರಿಂದ, ಆದರೆ ಈ ಬಿಸಿಲು ಕಾಲದಲ್ಲೇ ಮಾಡ್ಕೊಬೇಕು. ನೋಡೋಣ, ಅದು ಕೂಡ ಏನಾದರೂ ಚೇಂಜಸ್ ಮಾಡಿದ್ರೆ ಶೇರ್ ಮಾಡ್ತೀನಿ, ಆ ಥರ ಏನಾದರೂ ಆಯಿತು ಅಂದರೆ. ಅದಾದಮೇಲೆ ನೆಕ್ಸ್ಟು ವಿನಯ್ಗೆ ಏನು ಕೋರ್ಸ್ ಕೊಡಿಸ್ತಾ ಇದ್ದೀರಾ ನೆಕ್ಸ್ಟು ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಅದನ್ನು ಕೂಡ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂತಂದರೆ ನನಗೆ ಯಾವಾಗ ವಿನಯ್ 10th ಬಂದ, ಸೊ ಅವಾಗಿಂದನೂ ನನಗೆ ಇದರಲ್ಲಿ ತುಂಬ ರಿಸರ್ಚ್ ಮಾಡಿಬಿಟ್ಟೆ, ಯಾವ ಕೋರ್ಸ್ ಕೊಡಿಸ್ಬೇಕು ಅಥವಾ ಏನು ಕೊಡಿಸ್ಬೇಕು ಅಂತೆಲ್ಲ ಹೇಳಿ ಸುಮಾರು ನಾನು ಸರ್ಚ್ ಮಾಡಿ ಮಾಡಿ ಮಾಡಿ, ನಾನು ಕೂಡ ಜಾಬ್ ಫೀಲ್ಡಲ್ಲೇ ಇರೋದ್ರಿಂದ ನನಗೆ ಗೊತ್ತಾಗುತ್ತೆ. ಸೊ ಏನು ತಗೊಂಡ್ರೆ ಮುಂದೆ ನಮಗೆ ಏನು ಜಾಬ್ ಸಿಗ್ಬೋದು. ಯಾಕಂದರೆ ಸುಮಾರು ಇಂಟರ್ವ್ಯೂಸ್ ಬರ್ತಾನೆ ಇರುತ್ತೆ ಡೈಲಿ. ಸುಮಾರು ಜನ ರೆಸ್ಯೂಮ್ ತೊಗೊಂಡು ಬರ್ತಿರ್ತಾರೆ, ಇಂಟರ್ವ್ಯೂಸ್ಗೆ ಬರ್ತಾ ಇರ್ತಾರೆ. ಸೊ ಯಾವ ಜಾಬ್, ಯಾವ ಎಜುಕೇಷನ್ ಮಾಡಿದರೆ ಏನು ಜಾಬ್ ಸಿಗುತ್ತೆ ಅಂತ ಒಂದು ಐಡಿಯಾ ನನಗೂ ಕೂಡ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಫಸ್ಟು ಫಿಕ್ಸ್ ಆಗಿದ್ದು ವಿನಯ್ಗೆ ಏನಂತಂದರೆ, ಅವನು 8th ಇರಬೇಕಾದ್ರೇ ಒಂದ್ಸಲ ಹೇಳಿದ್ದ, ಈ ಥರ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತ ಇಷ್ಟ ಅಂತ ಒಂದ್ಸಲ ಹೇಳಿದ್ದ. ಬಟ್ ಅದನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರ್ಲಿಲ್ಲ, ಬಿಟ್ಬಿಟ್ಟಿದ್ವಿ. ಅದಾದಮೇಲೆ ನೆಕ್ಸ್ಟು ನನ್ನ ಮೈಂಡಲ್ಲಿ ತುಂಬ ಥಾಟ್ಸ್ ಬರ್ತಾನೆ ಇತ್ತು. ಯಾರಾದರೂ ಬೇರೆಯವ್ರು ಹೇಳಿದ್ದನ್ನು ಕೇಳಿ ನಾವು ಇಲ್ಲ ಅವರು ಅದನ್ನೇ ಕೊಡಿಸಿದ್ರು ನಾವು ಇದನ್ನು ಕೊಡಿಸ್ಬೇಕು ಅಂತ ನಾವು ಆ ಥರ ಥಿಂಕ್ ಮಾಡೋದ್ರ ಬದಲು ನಾವೇ ಓನಾಗಿ ಏನಾದರೂ ಅಂದರೆ ನಾವೇ ಸ್ವಂತವಾಗಿ ಈ ಥರ ಫೀಲ್ಡು ಆ ಥರ ಫೀಲ್ಡು ಅಂತ ಮಕ್ಕಳಿಗೆ ಎಜುಕೇಟ್ ಮಾಡಿದ್ರೆ ಅವರೇ ಅದರಲ್ಲಿ ಆಯ್ಕೆ ಮಾಡ್ಕೋತಾರ ಏನು ಅಂತ ಅದನ್ನು ಕೂಡ ನಾನು ಯೋಚನೆ ಮಾಡ್ತಾಯಿದ್ದೆ. ಬಟ್ ಆಮೇಲೆ ನನಗೆ ಅನ್ಸಿದ್ದು ಏನಂತಂದರೆ, ಅದು ವಿನಯ್ಗೆ ಬಿಟ್ಬಿಡೋಣ, ಅವನಿಗೆ ಏನು ಇಷ್ಟ ಬರುತ್ತೋ ಅದನ್ನೇ ಓದಲಿ, ನಾವು ಯಾವುದೇ ಕಾರಣಕ್ಕೂ ಬಲವಂತ ಮಾಡೋದು ಬೇಡ, ಅವನಿಗೇನು ಇಷ್ಟ ಆಗುತ್ತೋ ಅದನ್ನೇ ಓದಲಿ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ ಫೈನಲಿ. ಆಮೇಲೆ ನನಗಂತೂ ಸುಮಾರು ಅದು ಇದು ಅಂತೆಲ್ಲ ಫುಲ್ಲು ಯೋಚನೆ. ಲಾಸ್ಟು ನಾನು 10th ಮಾಡೋ ಟೈಮಲ್ಲೇನೆ ಒಂದ್ಸಲ ಮೆಕ್ಯಾನಿಕಲ್ ಅಂತ ಅನ್ನಿಸ್ತಾಯಿತ್ತು.
ಒಂದ್ಸಲ ಡಿಪ್ಲೊಮಾ ಅಂತ ಅನ್ನಿಸ್ತಾ ಇತ್ತು, ಇನ್ನೊಂದ್ಸಲ PUC ಮಾಡ್ಸೋಣ ಅಂತ ಅನ್ನಿಸ್ತಾ ಇತ್ತು. ಹೀಗೆ ಸುಮಾರು ಯೋಚನೆಗಳು ಬರ್ತಾನೆ ಇರ್ತಾ ಇತ್ತು, ಯಾವ್ದು ಕೊಡ್ಸೋದು ಯಾವ್ದು ಬಿಡೋದು ಅಂತ. ನಾನು ತುಂಬ ಪರ್ಸ್ನಲಿ ತುಂಬ ಸ್ಟ್ರೆಸ್ ತೊಗೊಂಡ್ಬಿಟ್ಟಿದ್ದೆ, ಏನು ಕೊಡ್ಸೋದು ಏನು ಕೊಡ್ಸೋದು ಅಂತ. ಆಮೇಲೆ ಫೈನಲಾಗಿ ರಿಸಲ್ಟ್ ಬರಲಿ ಅಂತ ಹೇಳಿಬಿಟ್ಟು ಆ ರಿಸಲ್ಟ್ವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಾಗಿ ರಿಸಲ್ಟ್ ಬಂದಮೇಲೆ ಆಮೇಲೆ ವಿನಯ್ನ ಕೇಳಿದ್ವಿ, ನಿಮ್ಗೇನು ಓದೋದಕ್ಕೆ ಇಷ್ಟ ಇದೆ ಅದನ್ನೇ ಕೊಡಿಸ್ತೀವಿ, ನಿಂಗೇನು ಓದೋದಕ್ಕೆ ಇಷ್ಟ ಅಂತ ಹೇಳ್ಬಿಟ್ಟು. ಅವನು ಫಸ್ಟೇ ಡಿಸೈಡ್ ಆಗಿಬಿಟ್ಟಿದ್ನಲ್ವಾ, ಕಂಪ್ಯೂಟರ್ ಸೈನ್ಸೇ ಓದ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಕಾಲೇಜಸ್ ಎಲ್ಲನೂ ನನ್ನ ಮೈಂಡಲ್ಲಿ ಒಂದಷ್ಟು ಕಾಲೇಜಸ್ ಲಿಸ್ಟ್ ಇತ್ತು. ಅದರಲ್ಲಿ ನಮಗೆ ಯಾವುದು ಬೆಸ್ಟ್ ಇರುತ್ತೆ ಅಂತ ನೋಡಿಕೊಂಡು ಕಾಲೇಜಸ್ಸಲ್ಲಿ ನೋಡಿಕೊಂಡು ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್ ಕೊಡ್ಸೋಣ ಅಂತ ಹೇಳಿ ಅದನ್ನು ಚೂಸ್ ಮಾಡಿದೆ. ಏನಂದ್ರೆ ಡಿಪ್ಲೊಮಾನೇ ಯಾಕೆ ಚೂಸ್ ಮಾಡಿದ್ದು ಅಂತಂದರೆ, ಈಗ 2 ಇಯರ್ಸು PUC ಓದ್ತಾರೆ ಆಯಿತಾ. ಈ 2 ಅವ್ನು ಕಂಪ್ಯೂಟರ್ ಸೈನ್ಸ್ ತೊಗೊಳ್ಳೋದು. ಸೊ ಕಂಪ್ಯೂಟರ್ ಸೈನ್ಸ್ ತೊಗೊಳ್ಬೇಕಾದ್ರೆ ನಾವು PUCಯಲ್ಲಿ ಏನು ಕೊಡಿಸ್ತೀರಲ್ವ, ಸೊ ಆ ಒಂದು ಸಬ್ಜೆಕ್ಟ್ಸ್ ಏನಿರುತ್ತೆ ಅದು ಯಾವುದು ಮ್ಯಾಟ್ರ್ ಆಗಲ್ಲ ನಮ್ಮ ಕಂಪ್ಯೂಟರ್ ಸೈನ್ಸ್ಗೆ. ಅದಕ್ಕೋಸ್ಕರ ಆ ಒಂದು ಸಿಲೆಬಸ್ ಇದರಲ್ಲಿ ಆ್ಯಡ್ ಆಗೋದಿಲ್ಲ. ಅದಕ್ಕೆ ಅವನು ಕಂಪ್ಯೂಟರ್ ಸೈನ್ಸೇ ಮಾಡ್ತೀನಿ ಅಂದಿದ್ದಕ್ಕೆ ನನಗೆ ಮತ್ತೆ PUC ಮಾಡ್ಸೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಹಂಗಾಗಿ PUCನ ಸ್ಕಿಪ್ ಮಾಡಿದ್ವಿ, ಡಿಪ್ಲೊಮಾ ಅಂತ ಹೇಳಿ ಫಿಕ್ಸ್ ಆದ್ವಿ. ಹಾಗೆ ಸುಮಾರು ಜನ ಹೇಳ್ತಾ ಇದ್ರಿ CSC, ನಾನು ಒಂದು ಕಡೆ ಮೆನ್ಷನ್ ಮಾಡಿದ್ದೆ ಏನು ಸಬ್ಜೆಕ್ಟ್ ತಗೋತಾರೆ ಅಂತ. ಒಬ್ಬರು ಕಮೆಂಟ್ ಮಾಡಿದಾಗ ನಾನು CSC ಅಂತಲೇ ಹೇಳಿದ್ದೆ. ಆಗ ಕಮೆಂಟ್ ಮಾಡ್ತಾಯಿದ್ರಿ ಕಂಪ್ಯೂಟರ್ ಸೈನ್ಸ್ ಬೇಡ, ಮುಂದೆ AI ಎಲ್ಲ ಬರುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಕೆಲಸಗಳಿಗೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಏನಂದರೆ AI ಬಂದರೂ ಕೂಡ ಆ AIನ ನೋಡ್ಕೊಳ್ಳೋದಕ್ಕೆ ಒಬ್ಬರು ಬೇಕು ಆಯಿತಾ. ಅದಕ್ಕೋಸ್ಕರ ಎಲ್ಲಿವರೆಗೂ ನಮ್ಮ ಹಾರ್ಡ್ವೇರ್ ಕಂಪ್ನಿಗಳು ಇರುತ್ತೋ ಅಲ್ಲಿವರೆಗೂ ಸಾಫ್ಟ್ವೇರ್ ಕಂಪ್ನಿಗಳು ಬೇಕು. ಸೊ ಎಲ್ಲಿವರೆಗೂ ನಮ್ಮ ಈ ಒಂದು ಹಾರ್ಡ್ವೇರ್ ಕಂಪ್ನಿಗಳಂದರೆ ಫಾರ್ ಎಕ್ಸಾಂಪಲ್ ಇವಾಗ ನಾನೇನು ಕೆಲಸ ಮಾಡ್ತಿರ್ತೀನಲ್ಲ, ಸೊ ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ನಾವು ಕರೆಕ್ಟಾಗಿ ಎಲ್ಲ ನಾವು ನೋಡ್ಕೋಬೇಕು. ನಾನು ಕೂಡ ಸಿಸ್ಟಮಲ್ಲಿ ವರ್ಕ್ ಮಾಡೋದ್ರಿಂದ ಆ ಒಂದು ಸಿಸ್ಟಮಲ್ಲೆಲ್ಲ ವರ್ಕ್ ಮಾಡಬೇಕು ಅಂದಾಗ ನಮ್ಗೆ ಯಾರು ಸಪೋರ್ಟ್ ಬೇಕು? ಇದೇ ಕಂಪ್ಯೂಟರ್ ಸೈನ್ಸ್ ಅವರ ಸಪೋರ್ಟ್ ಬೇಕಂದರೆ IT ಅವರ ಒಂದು ಸಪೋರ್ಟ್ ಬೇಕು. ಸೊ ನಮ್ಮ ಒಂದು ಸಾಫ್ಟ್ವೇರ್ಗಳನ್ನೆಲ್ಲನೂ ಹ್ಯಾಂಡಲ್ ಮಾಡೋದು IT ಕಂಪ್ನಿಯವರು. ಸೊ IT ಕಂಪ್ನಿಯವರು ಇದ್ರೇ ನಮ್ಮದು, ನಾವಿದ್ರೇ ಅವರು, ಈ ರೀತಿ ಒಂದು ಬ್ಯಾಲೆನ್ಸ್ ಆಗಿ ಹೋಗ್ತಾ ಇರುತ್ತೆ. ಇದನ್ನೆಲ್ಲನೂ ಮೇಂಟೈನ್ ಮಾಡಬೇಕಲ್ವ, ಸೊ ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ IT ಬೇಕೇ ಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರೋದು ಫ್ಯೂಚರ್ ಏನು, ನಾವೀಗ ಕಂಪ್ಯೂಟರ್ ಸೈನ್ಸ್ ತೊಗೊಂಡ್ಬಿಡ್ತೀವಿ, ಮುಂದಕ್ಕೆ ITಯಲ್ಲಿ ಜಾಬ್ ಸಿಗಲ್ಲ. ಈಗಂತೂ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಅದನ್ನು ವೀಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತಾರೆ, ಅಲ್ಲಿ ಕೆಲಸ ಸಿಗಲ್ಲ, ಅಲ್ಲಿ ಜಾಬ್ ಇಂಟರ್ವ್ಯೂ, ವಾಕಿನ್ ಇಂಟರ್ವ್ಯೂ ಎಲ್ಲನೂ ಹೋಗ್ತಾ ಇರ್ತಾರೆ. ಆದಷ್ಟು ಏನು ಅಂತ ನನಗೂ ಒಂದು ಧೈರ್ಯ ಏನು ಅಂತಂದರೆ, ಸೊ ನಮ್ಮ ಸುತ್ತಮುತ್ತಲೇ ಸುಮಾರು ಕಂಪ್ನಿಗಳಿದೆ. ಇನ್ ಕೇಸ್ IT ಕಂಪ್ನಿಯಲ್ಲಿ ಜಾಬ್ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ. ಸೊ ಸುತ್ತಮುತ್ತಲೇ ಸುಮಾರು ಕಂಪ್ನಿಗಳಿದ್ದಾವೆ. ಸೊ ನನಗೂ ಕೂಡ ಪರಿಚಯ ಇದ್ದಾರೆ. ಹಾಗಾಗಿ ಅಲ್ಲೇ IT ವರ್ಕ್ಗೆ ನಾವು ಜಾಯಿನ್ ಮಾಡಿಸ್ಬೋದು. ಸೊ IT ವರ್ಕ್ಗಾದರೂ ಜಾಯಿನ್ ಮಾಡಿಸ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಈವನ್ ಸ್ವಲ್ಪ ರೆಫರೆನ್ಸು ಎಲ್ಲ ಯೂಸ್ ಮಾಡ್ಕೊಂಡು ಅಥವಾ ರೆಕಮೆಂಡೇಷನ್ಸು ಅಥವಾ ರೆಫರೆನ್ಸು ಏನಾದರೂ ನೋಡಿಕೊಂಡು ಒಂದೊಳ್ಳೆ ಕಡೆ ಯಾವುದೋ ಒಂದು ಜಾಬ್ ಆದರೂ ಮಾಡ್ಬೋದು ಕಂಪ್ಯೂಟರ್ ಸೈನ್ಸ್ ತೊಗೊಂಡ್ರೆ. ಬಟ್ ತುಂಬ ಜನ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ, ಅದು ಬೇಡ ಇದು ಬೇಡ ಅಂತ ಹೇಳಿಬಿಟ್ಟು. ಬಟ್ ಫ್ಯೂಚರಲ್ಲಿ ನೆಕ್ಸ್ಟು ಏನು ವ್ಯಾಲ್ಯೂ ಇದೆ ಅಂತ ನೋಡಿಕೊಂಡು ಅದನ್ನು ಮಾಡಿಸೋದು. ಫಾರ್ ಎಕ್ಸಾಂಪಲ್, ಇವಾಗ ಅವನಿಗೆ ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್ ಕೊಡಿಸಿದ್ಮೇಲೆ ಆ ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸಲ್ಲಿ ಆ ಒಂದು ಸಬ್ಜೆಕ್ಟ್ಸ್ನೇ ಅವನು ಕೂಡ ಸ್ಟಡಿ ಮಾಡ್ತಾನಲ್ವ. ಸೊ ಸ್ಟಡಿ ಮಾಡಿದ ಮೇಲೆ ಒಂದು ಥರ್ಡ್ ಇಯರ್ಗೆ ಸೊ ಸ್ವಲ್ಪ ಸ್ಕಿಲ್ಸ್ ಎಲ್ಲನೂ ಅವನು ಅಪ್ಗ್ರೇಡ್ ಮಾಡ್ಕೋಬೇಕು. ಸೊ ಸ್ಕಿಲ್ಸ್ ಎಲ್ಲನೂ ಕಲಿಬೇಕು ಅದರಲ್ಲಿ. ನೆಕ್ಸ್ಟು ಫ್ಯೂಚರಲ್ಲಿ ಇರೋದು ಬಂದ್ಬಿಟ್ಟು AI and machine learning, ಇಲ್ಲಾಂದರೆ ಡೇಟಾ ಸೈಂಟಿಸ್ಟು, ಅಂದರೆ ಸೈಬರ್ ಸೆಕ್ಯೂರಿಟಿ. ಸೊ ಇದೆಲ್ಲನೂ ಸ್ವಲ್ಪ ಚೆನ್ನಾಗಿದೆ, ಅಂದರೆ ಹೈ ಪೇಯಿಂಗ್ ಸ್ಯಾಲ್ರೀಸ್ ಅಂತ ಹೇಳ್ತಾರೆ ಆ ಥರದ್ದು. ಸೊ ಕೋರ್ಸ್ ಅಂತ ಮಾಡಿಸ್ಬೇಕಾಗತ್ತೆ. ಆ ಕೋರ್ಸ್ಗೆ ಒಂದು ಸ್ವಲ್ಪ ಅಮೌಂಟ್ ಆವಾಗ ಖರ್ಚಾಗುತ್ತೆ. ಸೊ ಕೋರ್ಸ್ ಒಂದು ಮಾಡಿಸಿದ್ರೆ ಅವರೇ ಪ್ಲೇಸ್ಮೆಂಟ್ಸ್ ಎಲ್ಲನೂ ಮಾಡಿಕೊಡ್ತಾರೆ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ. ಎಲ್ಲಿ ಪ್ಲೇಸ್ಮೆಂಟ್ಸ್ ಇರುತ್ತೆ ಅದನ್ನು ನೋಡಿಕೊಂಡು ನಾವು ಹೋಗಬೇಕು. ಪ್ಲೇಸ್ಮೆಂಟ್ಸ್ ಇರೋ ಕಡೆ ನೋಡ್ಕೊಂಡು ಹೋದರೆ ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಕೂಡ ಸಿಗುತ್ತೆ. ಇನ್ನೊಂದೇನಂತಂದರೆ, ಇವಾಗ ನಾವು ಡಿಪ್ಲೊಮಾ ಮಾಡಿಸ್ತಾ ಇರೋದು ಕೂಡ ತುಂಬ ದೊಡ್ಡ ದೊಡ್ಡ ಕಾಲೇಜಲ್ಲೆಲ್ಲ ಏನಲ್ಲ. ಸೊ ನಮ್ಮ ಬ್ಯಾಂಗ್ಳೂರಲ್ಲಿ ಫೇಮಸ್ ಆಗಿರೋಂಥ ಕಾಲೇಜು, ಅದರಲ್ಲೇ ಜಾಯಿನ್ ಮಾಡಿಸಿರೋದು ಗೌರ್ಮೆಂಟ್ ಕಾಲೇಜು. ಸೊ ಗೌರ್ಮೆಂಟ್ ಡಿಪ್ಲೊಮಾದಲ್ಲೇ ನನ್ನ ಮಗನ ಜಾಯಿನ್ ಮಾಡಿಸಿರೋದು. ಸೊ ಗೌರ್ಮೆಂಟ್ ಡಿಪ್ಲೊಮಾ ಕಾಲೇಜಲ್ಲಿ ಫೀಸು 4400 ರುಪೀಸ್ ಇದೆ ಡಿಪ್ಲೊಮಾ ಎಲ್ಲ ಬ್ಯಾಚಸ್ಗೂ. ಸೊ ಯಾವುದೇ ಬ್ರ್ಯಾಂಚ್ ತೊಗೊಂಡ್ರು ಕೂಡ 4400 ರುಪೀಸ್ ಫೀಸ್ ಇದೆ ಒಂದು ವರ್ಷಕ್ಕೆ. ಸೊ 2 ಸೆಮಿಸ್ಟರ್, ಟೋಟಲ್ 6 ಸೆಮಿಸ್ಟರ್ ಇದೆಯಲ್ಲ, ಅದರಲ್ಲಿ ಫಸ್ಟು 2 ಸೆಮಿಸ್ಟರ್ಗೆ 4400, ಅಗೇನ್ ಮತ್ತೆ ನೆಕ್ಸ್ಟ್ 2 ಸೆಮಿಸ್ಟರ್ಗೆ 4400 ಆ ಥರ. ಆ್ಯಂಡ್ ಈ ಒಂದು 4400ನ ನಾವು ಸ್ಕಾಲರ್ಶಿಪ್ ಆಗಿ ಕೂಡ ಬರುತ್ತೆ. ಅದು SSP ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕಂತೆ, ಬಟ್ ಅದಿನ್ನೂ ಕಾಲೇಜ್ ಕಡೆಯಿಂದ ಹೇಳ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿವರೆಗೂ ಇವಾಗ ನಾವೇನು ಫೀಸ್ ಪೇ ಮಾಡಿರ್ತಾರೋ 4400, ಅದು ನಮಗೆ ರಿಟರ್ನ್ ಬ್ಯಾಕ್ ಆಗುತ್ತೆ. ಅದನ್ನು ಮತ್ತೆ ನಾವು ನೆಕ್ಸ್ಟ್ ಇಯರ್ಗೆ ಯೂಸ್ ಮಾಡ್ಬೋದು ಸ್ಕಾಲರ್ಶಿಪ್ ಎಲ್ಲ ಬರೋದ್ರಿಂದ. ಸೊ ಅದಕ್ಕೋಸ್ಕರ ಮತ್ತು ಇನ್ನೊಂದು ಏನಂತಂದರೆ, ಈ ಡಿಪ್ಲೊಮಾ ಎಲ್ಲ ಮಾಡಂಗಿದ್ರೆ ಪ್ರೈವೇಟ್ ಕಾಲೇಜಲ್ಲಿ ಮಾಡಬಾರ್ದು. ಸೊ ಪ್ರೈವೇಟ್ ಕಾಲೇಜ್ಗಿಂತ ಬೆಸ್ಟು ಯಾವುದಂದರೆ ಗೌರ್ಮೆಂಟ್ ಕಾಲೇಜಲ್ಲೇ ಮಾಡಿದ್ರೆ ನಮಗೆ ಒಳ್ಳೆ. ಗೌರ್ಮೆಂಟ್ ಕಾಲೇಜಲ್ಲೇ ಯಾಕೆ ಮಾಡಬೇಕು ಅಂತಂದರೆ, ಫಸ್ಟಿಂದ ಟೆಂತ್ವರೆಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸಿರ್ತೀವಲ್ವ ನಾವು. ಫಸ್ಟಿಂದ ಟೆಂತ್ವರೆಗೂ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕಲಿತು ಡಿಪ್ಲೊಮಾಗೆ ಅವರು ಗೌರ್ಮೆಂಟ್ ಕಾಲೇಜ್ಗೆ ಬಂದರೆ ಅಲ್ಲಿ ಅವ್ರಿಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಗೌರ್ಮೆಂಟ್ ಕಾಲೇಜ್ ಅಂದ ತಕ್ಷಣ ಅಲ್ಲಿ ಏನು ಫೆಸಿಲಿಟೀಸ್ ಇರಲ್ಲ ಅನ್ನೋದೆಲ್ಲ ಸುಳ್ಳು. ಬಟ್ ಕಾಲೇಜ್ ಲೆವೆಲ್ಗೆ ಬಂದರೆ ಈ ಡಿಪ್ಲೊಮಾ, ಬಟ್ ಬೇರೆ ಕಾಲೇಜೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಡಿಪ್ಲೊಮಾ ಕಾಲೇಜಸ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಕೂಡ ಹೋಗಿ ಕ್ಯಾಂಪಸ್ ಎಲ್ಲ ನೋಡ್ಕೊಂಡು ಬಂದೆ, ತುಂಬಾ ಚೆನ್ನಾಗಿದೆ. ಯಾವುದೇ ಒಂದು ಪ್ರೈವೇಟ್ ಕಾಲೇಜಸ್ಗೆ ಟಕ್ಕರ್ ಕೊಡೋ ಥರನೇ ಇದೆ ಈ ಒಂದು ಕಾಲೇಜ್ ಅಂತಲೇ ಹೇಳ್ಬೋದು. ನನಗೆ ನೋಡಿದ ತಕ್ಷಣ ಇದು ನಿಜವಾಗ್ಲೂ ಗೌರ್ಮೆಂಟ್ ಕಾಲೇಜ್ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ ಕಾಲೇಜೆಲ್ಲನೂ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಕೋರ್ಸ್ಗಳಂತೂ ಸುಮಾರು ಕೋರ್ಸ್ಗಳಿದ್ದಾವೆ, ಬಟ್ ಅದರಲ್ಲಿ ಇದನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅವ್ನಿಗೆ ವಿನಯ್ಗಂತೂ ಖುಷಿ ಆಯಿತು, ಅವನು ಕೂಡ ಕಾಲೇಜೆಲ್ಲ ನೋಡಿದ್ಮೇಲೆ ಅವನಿಗೂ ಕೂಡ ಖುಷಿ ಆಯಿತು. ಬಟ್ ಪ್ರೈವೇಟ್ ಕಾಲೇಜಸಲ್ಲಿ ಮಾಡಿಸಿದ್ರೆ ಫೀಸ್ ಎಲ್ಲನೂ ಜಾಸ್ತಿ ಇರ್ತಾಯಿತ್ತು. ಬಟ್ ನನಗೇನೋ ಪ್ರೈವೇಟಲ್ಲಿ ಬೇಡ ಅಂತಲೇ ಅನ್ನಿಸ್ತಾ ಇತ್ತು. ಡಿಪ್ಲೊಮಾ ಎಲ್ಲನೂ ಯಾವಾಗಲೂ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ರೇ ಬೆಸ್ಟು. ಅದಕ್ಕೆ ವ್ಯಾಲ್ಯೂ ಇರೋದು ಕೂಡ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದಾಗ ಮಾತ್ರನೇ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಸುಮಾರು ಎಲ್ಲ ನೋಡಿ ಆಮೇಲೆ ಫೈನಲಿ ಪ್ರೈವೇಟ್ ಬೇಡ, ಗೌರ್ಮೆಂಟ್ ಕಾಲೇಜ್ಗೆ ಹಾಕೋಣ ಅಂತ ಹೇಳಿ ಗೌರ್ಮೆಂಟ್ ಡಿಪ್ಲೊಮಾನೇ ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟು ಯಾಕಂದರೆ ನಾವು ಕೂಡ ಮಿಡಲ್ ಕ್ಲಾಸ್ ಫ್ಯಾಮ್ಲಿನೇ ಅಲ್ವಾ. ಸೊ ಹೇಗಂದರೆ ಹಾಗೆ ಹೋಗ್ಬಿಟ್ಟು ಎಲ್ಲ ಕಡೆ ನಾವು ಮಾಡೋದಕ್ಕೆ ಮಕ್ಕಳಿಗೆ ಎಜುಕೇಷನ್ ಇಂಪಾರ್ಟೆಂಟು ಹೌದು, ಹಾಗನ್ಬಿಟ್ಟು ಕಾಂಪ್ರಮೈಸ್ ಕೂಡ ಆಗೋದು ಬೇಡ. ಬಟ್ ಎಲ್ಲಿ ಚೆನ್ನಾಗಿರುತ್ತೆ ನೋಡಿಕೊಂಡು ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಕೂಡ ಮಾಡ್ಕೋಬೇಕು. ಸೊ ಸುಮಾರು ಜನಕ್ಕೆ ಒಂದು ತಪ್ಪು ಕಲ್ಪನೆ ಇರೋದೇನೆಂದರೆ, ಗೌರ್ಮೆಂಟ್ ಕಾಲೇಜ್ ಅಂದರೆ ಸ್ವಲ್ಪ ಚೀಪಾಗಿ ನೋಡ್ತಾರೆ, ಅಯ್ಯೋ ಅಲ್ಲೋಗ ಅಲ್ಲ ಗೌರ್ಮೆಂಟ್ ಕಾಲೇಜಾ ಅಂತೆಲ್ಲ ಒಂದು ಇದಾಗಿ ನೋಡ್ತಾರೆ. ಬಟ್ ಆ ಥರ ಎಲ್ಲ ಏನೂ ಇಲ್ಲ. ಡಿಪ್ಲೊಮಾ ಕಾಲೇಜಸ್ಸು ಗೌರ್ಮೆಂಟ್ ಕಾಲೇಜ್ಗಳು ತುಂಬಾ ಚೆನ್ನಾಗಿದೆ. ಪರ್ಸ್ನಲಾಗಿ ನನಗೆ ನಾನೇ ಹೋಗಿ ನೋಡಿದ್ಮೇಲೆ ನನಗೇ ಆ ಒಂದು ಫೀಲಿಂಗ್ ಬಂತು, ಚೆನ್ನಾಗಿದೆ. ಫೀಸು ಎಲ್ಲನೂ ಕಡಿಮೆ ಇರುತ್ತೆ. ಹಾಗೆಯೇ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆಲ್ಲನೂ ಅಲ್ಲಿ ಎಜುಕೇಷನ್ ಒಂದು ಪೀಕ್ ಲೆವೆಲಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಪ್ರೈವೇಟ್ ಕಾಲೇಜ್ಗಿಂತ ತುಂಬ ಚೆನ್ನಾಗಿದೆ ಅಲ್ಲಿ ಅಟ್ಮಾಸ್ಫಿಯರ್ ಆಗಿರ್ಬೋದು, ಮತ್ತು ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ ಆಗಿರ್ಬೋದು, ಅವ್ರು ಮಾತಾಡೋಂಥ ವೇ, ಸ್ಟಾಫ್ ಬಿಹೇವಿಯರ್ ಆಗಿರ್ಬೋದು, ಪ್ರತಿಯೊಂದು ನಾನು ನೋಡೋದ್ನಲ್ವ ತುಂಬಾ ಒಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ BCom ಮತ್ತು first PU, second PU colleges ಎಲ್ಲ ನಾನು ನೋಡಿಲ್ಲ. ಸ್ಕೂಲ್ಸ್ ಪ್ರೈಮರಿ ಸ್ಕೂಲ್ಸ್ ಎಲ್ಲ ಕೆಲವೊಂದು ಕಡೆ ತುಂಬಾ ಅಧ್ವಾನ ಆಗ್ಬಿಟ್ಟಿದೆ ಬಿಡಿ, ಅದೆಲ್ಲ ಬೇಡ. ಬಟ್ ಡಿಪ್ಲೊಮಾ ಅಂತಲೂ ಚೆನ್ನಾಗಿದೆ. ಬಟ್ ಯಾರೇನಾದರೂ ಅಂದ್ಕೊಂಡು ನನಗಂತೂ ಅದ್ರ ಬಗ್ಗೆ ಕೇರ್ ಇಲ್ಲ. ಯಾಕಂದರೆ ಸುಮಾರು ಜನ ಹಂಗೆ ಅನ್ಕೊತಾರಲ್ವ, ಅಯ್ಯೋ ಗೌರ್ಮೆಂಟ್ ಹಾಗೆ ಹೀಗೆ ಅಂತ. ಬಟ್ ನನಗೇನು ಆ ಥರ ಅನಿಸೋದಿಲ್ಲ. ಯಾಕಂದರೆ ನನಗೆ ನಮ್ಮ ಮಕ್ಕಳ ಫ್ಯೂಚರ್ ಅಲ್ವಾ, ಸೊ ಫ್ಯೂಚರ್ ಇಂಪಾರ್ಟೆಂಟು, ಅವರ ಎಜುಕೇಷನ್ ಇಂಪಾರ್ಟೆಂಟ್ ಆಗುತ್ತೆ. ನಾವೇನು ಆಸ್ತಿ ಪಾಸ್ತಿ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಮ ಮಕ್ಕಳನ್ನೇ ಆಸ್ತಿಯಾಗಿ ನಾವು ಮಾಡಬೇಕು, ಅವ್ರಿಗೆ ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕು. ನೆಕ್ಸ್ಟ್ ಏನು ಡಿಪ್ಲೊಮಾ ಆದಮೇಲೆ ಅಂತ ಕೇಳಿದ್ರೆ, ಅದೇ ಈ ಒಂದು 3 ಇಯರ್ಸ್ ಡಿಪ್ಲೊಮಾ ಕೋರ್ಸ್ ಮಾಡಿದ ಮೇಲೆ ನೆಕ್ಸ್ಟು ನೋಡಬೇಕು, ಕೋರ್ಸ್ ಏನಾದರೂ ಮಾಡಿಸೋದಾ, ಇಲ್ಲ ಅಂತಂದರೆ ಪ್ಲೇಸ್ಮೆಂಟ್ಸ್ ಎಲ್ಲ ಸಿಕ್ಕಿದ್ರೆ. ಸೊ ಈ ಕಾಲೇಜಲ್ಲಿ ಕೂಡ ಒಳ್ಳೆ ಪ್ಲೇಸ್ಮೆಂಟ್ಸ್ ಇದೆ. ನಾನು ಅದನ್ನು ನೋಡಿ ಪ್ಲೇಸ್ಮೆಂಟ್ಸ್ ಎಲ್ಲ ನೋಡಿದ ಮೇಲೇ ಆಮೇಲೆ ನಾನು ಜಾಯಿನ್ ಮಾಡಿಸಿದ್ದು. ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಪ್ಲೇಸ್ಮೆಂಟ್ಸ್ ಇದೆ ಇಲ್ಲಿ ಕೂಡ. ಸುಮಾರು ಜನ ಓದಿರೋರು ನನಗೆ ಅಲ್ಲಿ ಆ ಒಂದು ಕಾಲೇಜಲ್ಲಿ ಓದಿರೋರು ನನಗೆ ಪರಿಚಯ ಇದ್ದಾರೆ. ಅವರೆಲ್ಲ ಹೇಳಿದ ಮೇಲೆ ಆಮೇಲೆ ನಾನು ಕಾಂಪ್ರಮೈಸ್ ಆಗಿ, ಸೊ ಸುಮಾರು ಜನನು ಹೇಳಿದ್ರು ಕೂಡ ಇದೇ ಥರ ಪ್ರೈವೇಟ್ಗಿಂತ ಗೌರ್ಮೆಂಟೇ ಬೆಸ್ಟು, ವ್ಯಾಲ್ಯೂ ಇರೋದು ಕೂಡ ಗೌರ್ಮೆಂಟ್ ಕಾಲೇಜಸಲ್ಲೇ ಅಂತ ಹೇಳಿದ ಮೇಲೆ ಸೊ ಆಯಿತು ಅಲ್ಲಿಗೆ ಸೇರಿಸೋಣ ಅಂತ ಹೇಳಿ ಫೈನಲಾಗಿ ಡಿಸೈಡ್ ಆಗಿ ಅಡ್ಮಿಷನನ್ನು ಮಾಡಿಸ್ಕೊಂಡು ಬಂದ್ವಿ. ಇನ್ನು ಕಾಲೇಜಸ್ ಇನ್ನೂ ಸ್ಟಾರ್ಟ್ ಆಗೋದು ಲೇಟು. ಇವಾಗ ಸದ್ಯಕ್ಕೆ ಅಡ್ಮಿಷನ್ ಮಾತ್ರ ಮಾಡಿಸಿ ಬಂದಿದ್ದೀವಿ. ಇನ್ನು ಮುಂದಕ್ಕೆ ನೋಡಬೇಕು ಯಾವಾಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಏನು ಅಂತೇಳಿ ಆಮೇಲೆ ನೋಡೋಣ. ಸದ್ಯಕ್ಕಂತೂ ಮಾಡಲಿ, ಈ ಡಿಪ್ಲೊಮಾ ಕೋರ್ಸ್ ಎಲ್ಲ ಕಂಪ್ಲೀಟ್ ಮಾಡಲಿ, ಆಮೇಲೆ ಅದು ಅವನ ಸ್ಕಿಲ್ಸ್ ಮೇಲೆ next communication skill main important. So ನಮಗೆ ಎಷ್ಟು ಕಮ್ಯುನಿಕೇಷನ್ ಸ್ಕಿಲ್ ಇರುತ್ತೆ ಅದ್ರ ಮೇಲೇ ನಾವು ಜಾಬಲ್ಲಿ ಕೂಡ ಬೆಳೀತಾ ಹೋಗ್ತೀವಿ. ಹಾಗಾಗಿ ನಾವು ಎಷ್ಟೋ ಓದ್ಬಿಟ್ರೆ ದೊಡ್ಡದಲ್ಲ. ಸೊ ನಾವು MA ಮಾಡಿರ್ತೀವಿ, MPhil ಮಾಡಿರ್ತೀವಿ, ಅಥವಾ ತುಂಬ ಎಜುಕೇಷನ್ನ ಕಂಪ್ಲೀಟ್ ಮಾಡಿರ್ತೀವಿ, ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ಲೇ ಇಲ್ಲ, ನಮಗೆ ಭಯ ಆಗುತ್ತೆ ಅಂದರೆ ಅಷ್ಟು ಓದಿ ಕೂಡ ಪ್ರಯೋಜನ ಇಲ್ಲ. 10th ಓದಿದ್ರು ಕೂಡ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದ್ದರೆ ಸಾಕು, ನಮಗೆ ಎಲ್ಲೇ ಒಂದು ಕಡೆ ಒಳ್ಳೆ ಜಾಬ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಬಟ್ ನೋಡಬೇಕು ನೆಕ್ಸ್ಟು ನಮಗೆ ಯಾವುದಿರುತ್ತೆ ನೋಡಿಕೊಂಡು ಆಮೇಲೆ ಜಾಬ್ ಬಗ್ಗೆ ಎಲ್ಲ ನನಗೇನು ಅಷ್ಟು ಟೆನ್ಷನ್ ಮಾಡ್ಕೊಂಡಿಲ್ಲ ನಾನು. ಯಾಕಂದರೆ ನಾವು ಕೂಡ ಹೇಳ್ದಂಗೆ ಎಕ್ಸ್ಪೆಕ್ಟ್ ಮಾಡಲ್ಲ, ನಮಗೆ 50,000 ಸಂಬಳ ಬೇಕು, 70,000 ಸಂಬಳ ಬೇಕು, ಸ್ಟಾರ್ಟಿಂಗ್ 1 ಲಕ್ಷ ಸಂಬಳ ತರಬೇಕು ಅಂತೆಲ್ಲ ನಾವು ಕೂಡ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ. ಹಂತ ಹಂತವಾಗಿಯೇ ಬೆಳೀಲಿ. ಯಾಕಂದರೆ ನಾವು ಕೂಡ ಹಾಗೆ ತಾನೇ ಬೆಳೆದು ಬಂದಿರೋದು. ನಮಗೂ ಕೂಡ ನಾವು ಕೆಲ್ಸಕ್ಕೆ ಜಾಯ್ನ್ ಆದಾಗ 8,000, 5,000, 6,000 ಈ ಥರನೇ ನಾವು ಕೆಲಸಗಳಿಗೆ ಜಾಯ್ನ್ ಆಗಿ ಇವತ್ತು ನಮಗೆ ಒಳ್ಳೆ ಸ್ಯಾಲ್ರಿನ ತೊಗೊಳ್ತಾ ಇದ್ದೀವಿ. ಅವರು ಅದೇ ಥರನೇ ಪಡಲಿ, ಪರವಾಗಿಲ್ಲ, ಅವ್ರಿಗೂ ಕಷ್ಟ ಸುಖ ಗೊತ್ತಾಗಬೇಕು. ಇಮಿಡಿಯೇಟಾಗಿ ಒಂದೇ ಸಲನೇ ನಮಗೆ 50,000 1 ಲಕ್ಷ ತಂದು ಕೊಡು ಅಂತ ನಾವು ಕೂಡ ಅವ್ರಿಗೆ ಫೋರ್ಸ್ ಮಾಡ್ಬಾರ್ದು, ಎಕ್ಸ್ಪೆಕ್ಟ್ ಕೂಡ ಮಾಡಬಾರ್ದು.
ಡಿಪ್ಲೊಮಾವರೆಗೂ ಓದಿಸ್ತೀವಾ, ಸೊ ಡಿಪ್ಲೊಮಾ ಆದಮೇಲೆ ಅವ್ರಿಗೆ ಬಿಟ್ಬಿಡಿ. ಸೊ ಅವ್ರಿಗೇನೆ ಐಡಿಯಾ ಇರುತ್ತೆ, ಅವ್ರೊಂದು ಕಡೆ ಎಲ್ಲಾದರೂ ಜಾಬ್ ಮಾಡಲಿ. ಸೊ ಜಾಬ್ ಮಾಡಿಕೊಂಡು ನೆಕ್ಸ್ಟು ಎಜುಕೇಷನ್ನ ಕೂಡ ಕಂಟಿನ್ಯೂ ಮಾಡಬೇಕು. ಸೊ ಆ ಥರ ಒಂದು ಸ್ಕಿಲ್ಸನ್ನು ನಾವು ಮಕ್ಕಳಲ್ಲಿ ಬೆಳೆಸಬೇಕು. ಸೊ ಆ ಥರ ಬೆಳೆಸಿದಾಗ ಮಾತ್ರನೇ ಅವರು ಕೂಡ ತಂದೆ ತಾಯಿಗಳಿಗೂ ಕೂಡ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಬರ್ಡನ್ ಕಮ್ಮಿ ಆಗುತ್ತೆ ತಂದೆ ತಾಯಿಗಳಿಗೂ ಕೂಡ. ನಾವು ಯಾವಾಗ ಅವ್ರಿಗೆ ಅವ್ರ ಇಷ್ಟ ಬಂದಂಗೆಲ್ಲ ಮಾಡೋಕ್ಕೆ ಬಿಟ್ಬಿಡ್ತೀವಿ, ಆವಾಗ ನಮಗೆ ಬರ್ಡನ್ ಆಗುತ್ತೆ. ಅವ್ರು ಕೇಳಿದ್ದನ್ನೆಲ್ಲನೂ ನಾವು ಕೊಡಿಸ್ಬೇಕಾಗುತ್ತೆ. ಅದಕ್ಕೆ ಮಕ್ಕಳಿಗೆ ಜವಾಬ್ದಾರಿ ಬರಬೇಕು. ಸೊ ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಮಗ ಕಷ್ಟಪಡಬಾರ್ದು ಅಂತ ಯಾವ ತಂದೆ ತಾಯಿ ಕೂಡ ಯೋಚನೆ ಮಾಡಬೇಡಿ ಆ ಥರ. ಸೊ ನಾವು ಕಷ್ಟಪಟ್ಟಿದ್ದೀವಿ, ಅವರು ಕಷ್ಟಪಡಲಿ, ಅವ್ರಿಗೂ ಜೀವನದಲ್ಲಿ ಕಷ್ಟ ಸುಖ ಗೊತ್ತಾಗಲಿ. ಯಾಕಂದರೆ ಲೈಫ್ ಒಂದೇ ಥರ ಇರಲ್ಲ ಯಾವಾಗಲೂ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಕಷ್ಟ ಸುಖ ಅನ್ನೋದು ಗೊತ್ತಾಗಬೇಕು. ಅವರು ಕೂಡ ಅವ್ರ ತಂದೆ ತಾಯಿನ ನೋಡಿ ಬೆಳೆದಿರ್ತಾರೆ, ಅವ್ರಿಗೂ ಕೂಡ ಗೊತ್ತಿರುತ್ತೆ ಹೇಗೆ ಲೈಫ್ನ ಲೀಡ್ ಮಾಡಬೇಕು ಅಂತ. ಅವ್ರಿಗೂ ಎಲ್ಲ ತಿಳ್ಕೊಂಡಿರ್ತಾರೆ. ನಾವು ಅನ್ಕೋತೀವಿ ಅಷ್ಟೇ ಅವ್ರಿಗೇನು ಗೊತ್ತಾಗಲ್ಲ ಅಂತ, ಬಟ್ ಎಲ್ಲನೂ ಅವ್ರಿಗೂ ಗೊತ್ತು, ತಿಳ್ಕೊಂಡಿದ್ದಾರೆ. ಅವರು ಕೂಡ ಹೇಗೆ ಲೈಫ್ನ ಲೀಡ್ ಮಾಡಬೇಕು ಅಂತ ಕಲ್ತಿರ್ತಾರೆ. ಜಾಸ್ತಿ ನಾವು ನಮ್ಮ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟು ನಾವು ಮಾಡಬೇಕಷ್ಟೇ. ನಾನು ಅಂದ್ಕೊಂಡಿರೋದು ಹೀಗೇನೆ. ಸೊ ನಾವು ಯಾವ ಥರ ಮಿಡಲ್ ಕ್ಲಾಸ್ ಇದ್ದೀವಿ ಅಂದ ತಕ್ಷಣ ನಾವು ತುಂಬ ಹೈ ಲೆವೆಲಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಷ್ಟೇ ನಾನು ಯೋಚನೆ ಮಾಡೋದು. ತುಂಬ ಹೈ ಥಿಂಕಿಂಗು, ಅಷ್ಟು ಸ್ಯಾಲ್ರಿ ಬೇಕು, ಇಷ್ಟು ಸ್ಯಾಲ್ರಿ ಬೇಕು ಅಂತೆಲ್ಲ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಎಷ್ಟು ಬರುತ್ತೋ ಅಷ್ಟು ಬರಲಿ ಸಾಕು. ಅದಕ್ಕೋಸ್ಕರ ಇರೋದೊಂದು ಲೈಫನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ಇರೋ ಒಂದು ಲೈಫನ್ನು ಚೆನ್ನಾಗಿ ಕಳೀಲಿ, ಸ್ಟ್ರೆಸ್ ಇರೋದು ಬೇಡ. ಸ್ಟ್ರೆಸ್ ಇರೋಂಥ ಒಂದು ಜಾಬ್ಗಳಂತೂ ಬೇಡವೇ ಬೇಡ. ನೀವು ಅನ್ಕೋಬೋದು ಸ್ಟ್ರೆಸ್ ಇಲ್ದಿರೋ ಜಾಬ್ ಎಲ್ಲಿರುತ್ತೆ ಅಂತ ಹೇಳ್ಬಿಟ್ಟು, ಇರುತ್ತೆ. ಸೊ ಎಲ್ಲ ಜಾಬಲ್ಲೂ ಸ್ಟ್ರೆಸ್ ಇರುತ್ತೆ, ಬಟ್ ನಾವು ಅದನ್ನು ಹೇಗೆ ಸ್ವೀಕರಿಸ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಜಾಬಲ್ಲಿ ಕೂಡ ಸ್ಟ್ರೆಸ್ ಇದ್ದೇ ಇರುತ್ತೆ, ಬಟ್ ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ನೋಡೋಣ ಹೇಗಾಗುತ್ತೆ ಮುಂದಕ್ಕೆ ಅಂತ ಹೇಳ್ಬಿಟ್ಟು ನೋಡೋಣ. ಒಂದು ಸದ್ಯಕ್ಕಂತೂ ಇವಾಗ ಇಷ್ಟು ಅಪ್ಡೇಟ್ಸು. ಇನ್ನು ಮುಂದಕ್ಕೆ ಇನ್ನೂ ಒಂದು 3 ಇಯರ್ಸ್ ನಾನೇನಾದರೂ ಈ ಒಂದು ಯೂಟ್ಯೂಬ್ನ ಕಂಟಿನ್ಯೂ ಮಾಡಿದ್ರೆ ಆಮೇಲೆ ನಿಮಗೆ ಅಪ್ಡೇಟ್ಸ್ನ ಕೊಡ್ತೀನಿ. ಯಾಕಂದರೆ ನನಗೆ ತುಂಬ ಈ ಒಂದು 10th, ವಿನಯ್ದು 10th ಮುಗಿಯೋಷ್ಟೊತ್ತಿಗೆನೇ ಎಷ್ಟೆಲ್ಲ ನಾವು ಕಷ್ಟಪಟ್ಬಿಟ್ವಿ ಅಂತಂದರೆ, ಇವಾಗೆಲ್ಲ ಅದನ್ನ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ. ಫೋರ್ತಲ್ಲಿ ನಾವು ಆ ಸ್ಕೂಲ್ಗೆ ಜಾಯಿನ್ ಮಾಡಿಸಿದ್ದವಾಗ ಆ ಟೈಮಲ್ಲೆಲ್ಲನೂ ಬಿಡಿ, ಅದೆಲ್ಲ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬಟ್ it's okay. ಇನ್ನು ಮುಂದಕ್ಕೆ ಇವಾಗ ಅಪ್ ಟು 10thವರೆಗೂ ಒಂದು ಜವಾಬ್ದಾರಿ ಅಂತ ನಮಗಿತ್ತು. ಇನ್ನು ನೆಕ್ಸ್ಟು ಮಕ್ಕಳಿಗೆ ಆ ಜವಾಬ್ದಾರಿನ ಬಿಡಬೇಕು, ಇನ್ನು ಅವರೇ ಮನೆಯ ಜವಾಬ್ದಾರಿನ ತೊಗೋಬೇಕಾಗುತ್ತೆ.
ಮಕ್ಳು ಕಷ್ಟಪಡಬಾರ್ದು ಅಂತ ಯೋಚನೆ ಮಾಡಬೇಡಿ. ಅವರು ಕಷ್ಟಪಡಲಿ, ಕಷ್ಟಪಟ್ಟಾಗ್ಲೇ ಅವರಿಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗೋದು. ಇಲ್ಲ ಅಂತಂದರೆ ನಾವು ಸುಖವಾಗಿ ಬೆಳೆಸ್ಬಿಡ್ತೀವಿ, ನಾಳೆ ದಿನ ಕಷ್ಟ ಟೈಮ್ ಬಂದಾಗ ಅವ್ರಿಗೆ ಅದನ್ನು ಎದುರಿಸೋದಕ್ಕೆ ಬರೋದಿಲ್ಲ. ಅವ್ರಿನ್ನೂ ಡಿಪ್ರೆಷನ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಆ ಕಷ್ಟನ ಎದುರಿಸುವಂಥ ಶಕ್ತಿ ಅವ್ರಿಗಿರೋದಿಲ್ಲ. ಹಾಗಾಗಿ ನಾವೇನು ಕಷ್ಟಪಟ್ಟಿರ್ತೀವಿ, ಅವರು ಪಡಲಿ ಕಷ್ಟನ, ಕಷ್ಟಪಡಲಿ. ಜೀವನದಲ್ಲಿ ಹೇಗೆ ಕಷ್ಟ ಸುಖ ಬರುತ್ತೆ ಅದನ್ನು ಸ್ವೀಕರಿಸ್ಕೊಂಡು ಅವ್ರಿಗೂ ಕೂಡ ಗೊತ್ತಾಗಬೇಕು ಹೆಂಗೆ ಲೈಫು ಏನು ಅಂತೆಲ್ಲ ಅಲ್ವಾ. ಸೊ ಅಷ್ಟೇ, ನನ್ನ ಒಂದು ಪರ್ಸ್ಪೆಕ್ಟಿವ್ ಇದೇ ಥರನೇ ಇರೋದು. ನಿಮಗೆ ಏನು ಅನ್ನಿಸ್ತಾ ನನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸದ್ಯಕ್ಕೆ ಇದಿಷ್ಟು updates. Okay, thank you so much for watching. ಮತ್ತೆ ಸಿಗ್ತೀನಿ ನಾನು ಒಳ್ಳೆ ವೀಡಿಯೋ ಜೊತೆಗೆ. Till then, take care, bye.